ಅಸಂಘಟಿತರಾಗಿ ದುಡಿಯುವ ಕಾರ್ಮಿಕರ ಕಲ್ಯಾಣಕ್ಕಾಗಿ ಕಾರ್ಮಿಕ ಇಲಾಖೆಯು ಅಂಬೇಡ್ಕರ್ ಕಾರ್ಮಿಕ ಸಹಾಯ ಹಸ್ತ ಯೋಜನೆ ಜಾರಿಗೆ ತಂದಿದೆ. ಈ ಯೋಜನೆ ಬಗ್ಗೆ ಅರಿವು ಮೂಡಿಸಲು ನಿಮ್ಮ ಬಿಪಿ ನ್ಯೂಸ್ ಕೈಜೋಡಿಸಿ ಬಳ್ಳಾರಿ ಜಿಲ್ಲೆಯ ಅಸಂಘಟಿತ ಕಾರ್ಮಿಕರನ್ನ ಭೇಟಿಯಾಗಿ ಅವರಿಗೆ ಮಾನ್ಯ ಸರ್ಕಾರದ ಯೋಜನೆಯನ್ನ ತಿಳಿಸಿ ಇದರ ಸದುಪಯೋಗ ಪಡೆದುಕೊಳ್ಳುವಂತೆ ಅರಿವು ಮೂಡಿಸಿತು. ಈ ಸ್ಮಾರ್ಟ್ ಕಾರ್ಡ್ ಬಗ್ಗೆ ಕಾರ್ಮಿಕರು ಏನಂದ್ರು ನೋಡೋಣ ಬನ್ನಿ.
ನಮಸ್ಕಾರ, ನನ್ನ ಹೆಸರು ಶಂಶುದ್ದೀನ್ ಅಂತ. ಅಂಬೇಡ್ಕರ್ ಕಾರ್ಮಿಕ ಸಹಾಯ ಹಸ್ತ ಯೋಜನೆಯಡಿಯಲ್ಲಿ ಇಪ್ಪತ್ತ್ಮೂರು ಅಸಂಘಟಿತ ವಲಯಗಳಲ್ಲಿ ಬೀದಿ ಬದಿ ವ್ಯಾಪಾರ ವ್ಯಾಪಾರಿಗಳ ಒಂದು ಯೋಜನೆಯ ಅಡಿಯಲ್ಲಿ ಸಂತೋಷ್ ಲಾಡ್ ಅವರು ಈ ಯೋಜನೆಯಲ್ಲಿ ಅಪಘಾತ ಹೊಂದಿದ್ದ ಮರಣ ಹೊಂದಿದ್ದಲ್ಲಿ ಒಂದು ಲಕ್ಷ ಪರಿಹಾರ ನೀಡಲಾಗುತ್ತದೆ. ಅಪಘಾತ ಸಂಪೂರ್ಣ ಭಾಗಾಂಶ ಶಾಶ್ವತ ದುರ್ಬಲತೆ ಹೊಂದಿದಲ್ಲಿ ಲಕ್ಷದವರೆಗೆ ಪರಿಹಾರ ನೀಡಲಾಗುತ್ತದೆ. ಐವತ್ತು ಸಾವಿರ ಒಳಗೆ ಆಸ್ಪತ್ರೆಯ ವೆಚ್ಚವನ್ನು ಮರುಪಾವತಿಸಲಾಗುತ್ತದೆ. ಈ ಮಾ ಈ ಯೋಜನೆಯನ್ನು online W W dot K S K S U W S S B Karnataka ಗೋಟಿನಲ್ಲಿ ಈ ಯೋಜನೆಗೆ ತಕ್ಕ ಮಾಹಿತಿಗಳನ್ನು ಪಡೆಯಬೇಕು. ಪಾಸ್ಪೋರ್ಟ್ ಅಳತೆ ಪಾಸ್ಪೋರ್ಟ್ ಅಳತೆಯ ಇತ್ತೀಚಿನ ಭಾವಚಿತ್ರ, ವಯಸ್ಸಿನ ಪ್ರಮಾಣ ಪತ್ರ, ಆಧಾರ್ ಕಾರ್ಡ್ ಮತ್ತು ಜನನ ಪ್ರಮಾಣ ಪತ್ರ, ಪಡಿತರ ಚೀಟಿ ಇದನ್ನು ತಗೊಂಡೋಗಿ ವೆಬ್ಸೈಟ್ನಲ್ಲಿ ಕಳಿಸಬೇಕು. ಇದರ ಸೌಲಭ್ಯಗಳನ್ನು ಎಲ್ಲರೂ ತಗೋ ಮುಂದೆ ತಗೋಬೇಕಂತೂ ಕೋರುತ್ತೇವೆ. ಹೆಚ್ಚಿನ ಮಾಹಿತಿಗಾಗಿ ಸಹಾಯವಾಣಿ ಸಂಖ್ಯೆ ಒಂದು ಐದು ಐದು ಎರಡು ಒಂದು ನಾಲ್ಕಿಗೆ ಕರೆ ಮಾಡಿ. ಈ ಸ್ಕೀಮ್ ಇಷ್ಟು ದಿನ ಯಾರೂ ತಂದಿದ್ದಿಲ್ಲ. ಈ ಸಂತೋಷ್ ಲಾಡ್ ಅವರು ನಮಗೆ ಈ ಸ್ಕೀಮ್ ತಂದು ಭಾಳ ಒಳ್ಳೆಯ ಕಾರ್ಯವನ್ನು ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಇದರ ಅನುಕೂಲ ಆಗಬೇಕಂತ ನಾವು ಒಳ್ಳೆಯದನ್ನು ಕೋರ್ಕೊಡ್ತೇವೆ ಸರ್. ನಾನು ಇವತ್ತು ಹೋಗಿ ಎಲ್ಲರಿಗೆ ನಮ್ಮ ಫ್ರೆಂಡ್ಗೆ ನಾನು ಎಲ್ಲರೂ ಮಾಡಿಸ್ತೀವಿ ಸರ್.
ನಮ್ಮ ಹೆಸರು ಸಿದ್ದಯ್ಯ ಅಂತಂತ ಹೇಳಿ. ಇದರಲ್ಲಿದ್ದ ನಮಗೆಲ್ಲ ಭಾಳ ಚೆನ್ನಾಗಿ ಅನಿಸುತ್ತೆ. ಏನೇನ ಅನಾಹುತ ಆದ್ರೂ ಕೂಡ ನಮಗೆ ಹೆಲ್ತಿಗೆಲ್ಲ ಚೆನ್ನಾಗಿದೆ ಅದೆಲ್ಲ. ಅವರಿಗೆಲ್ಲ ನಮಗೆಲ್ಲ ಭಾಳ ಸಂತೋಷದಿಂದ ಹೇಳ್ತಾ ಇದ್ವಿ ಅವರಿಗೆಲ್ಲ. ಎಮ್ ಎಲ್ ಅಂತ ಹೇಳ್ತೀವಿ ನಾವೆಲ್ಲ ಅವರಿಗೆಲ್ಲ. ಸರ್, ನಾವು ನಾವೆಲ್ಲ ನಮಗೆ ಸಾಯಂಕಾಲ ನಮ್ಮ ಸಾರ್ ಹೇಳಿ ನಾವೆಲ್ಲ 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 ರೆಡಿ ಮಾಡಿಸ್ತೀವಿ ಸರ್. ನಮಗೆಲ್ಲ ಫ್ರೆಂಡ್ಸ್ಗಳು ಎಲ್ಲರೂ ಹೇಳಿ ನಾನೆಲ್ಲ ರೆಡಿ ಮಾಡಿಸ್ತೀನಿ ಸರ್ ಇವತ್ತೆಲ್ಲ. ಸರ್, ನಮಗೆ ಲಾಸ್ಟ್ ಬಿಟ್ಟು ಸಂತೋಷ್ ಲಾಡ್ ಅವರ ಅವರಿಗೆ ಧನ್ಯವಾದಗಳು.
ನನ್ನ ಹೆಸರು ಮಹೇಶ್ ಅಂತ ಹೇಳಿ. ಸರ್, ಇದು ಭಾಳ ಒಳ್ಳೇದು, ಚೆನ್ನಾಗಿ ಮಾಡಿದ್ದಾರೆ ಅವರು. ಬಡವರಿಗೆ ಅಂತೇಳಿ ಬೀದಿ ಬದಿ ವ್ಯಾಪಾರಸ್ಥರಿಗೆ ಒಳ್ಳೆ ಮಾಡಿಕೊಟ್ಟಿದ್ದಾರೆ ಅವರು. ಆಮೇಲೆ ಯೋಜನೆ ಒಳಪಡಿಸಿ ಇಪ್ಪತ್ತ್ಮೂರು ಅಸಂಘಟಿತ ಕಾರ್ಮಿಕರ ವಲಯಗಳಲ್ಲಿ ಇವು ಎಲ್ಲ ನಮ್ಮ ಬಡ ಬಡವರಿಗೆ ಅಂತೇಳಿ ಒಳ್ಳೆ ಇದು ಮಾಡಿದ್ದಾರೆ ಅವರು. ಆಮೇಲೆ ಅಪಘಾತ ಆದರೆ ಏನಾದರೂ ಅಪಘಾತದಲ್ಲಿ ಏನಾದರೂ ಆದರೆ ಒಂದು ಲಕ್ಷ ಪರಿಹಾರ ನೀಡಲಾಗುವುದು ಅಂತ ಹೇಳಿದ್ದಾರೆ. ವ್ಯವಸ್ಥೆ ಮಾಡಿಕೊಟ್ಟಿದ್ದಾರಲ್ಲ, ಅವರಿಗೆ ತುಂಬ ಸಂತೋಷ್ ಎಸ್ ಲಾಡ್ ಅವರಿಗೆ ತುಂಬ ಹೃದಯಪೂರ್ವಕವಾಗಿ ಧನ್ಯವಾದಗಳು ಸರ್. ಇದು ಬಡವರಿಗೆ ಅಂತ ಏನು ಮಾಡಿದಾರಲ್ಲ, ಇದು ಇದಕ್ಕೆ ಏನೇನು ಬೇಕು? ವಯಸ್ಸಿನ ಪ್ರಮಾಣ ಪತ್ರ, ಆಧಾರ್ ಕಾರ್ಡು, ಶಾಲಾ ದಾಖಲೆ, ಜನನ ಪ್ರಮಾಣ ಪತ್ರ, ಚಲನ ಪರವಾನಗಿ, ಪಾಸ್ಪೋರ್ಟ್, ಚುನಾವಣೆ ಗುರುತಿನ ಚೀಟಿ, ಜನ್ಮ ದಿನಾಂಕ ದಾಖಲಿಸಿದ ಪಾ ಪಾನ್ ಕಾರ್ಡು, ಇವುಗಳಲ್ಲಿ ಯಾವುದಾದರೊಂದು ಪ್ರತಿಯೊಂದು ಪ್ರತಿಯನ್ನು ಅಪ್ಲೋಡ್ ಮಾಡುವುದು ತುಂಬ ಒಳ್ಳೆಯದು. ಇದು ಈ ಕಾರ್ಡ್ ಚಲನೆ ಆಗುತ್ತೆ. ಹೆಚ್ಚಿನ ಮಾಹಿತಿಗಾಗಿ ಇಲ್ಲಿ ನಂಬರ್ ಕೊಟ್ಟಿದ್ದಾರೆ ಕೆಳಗಡೆ. ಆಮೇಲೆ W W K C U W S S B Karnataka give in ಅಂತೇಳಿ ಕೊಟ್ಟಿದ್ದಾರೆ. ಆಮೇಲೆ ಇದರಲ್ಲಿ ಹೆಚ್ಚಿನ ಮಾಹಿತಿ ಸಹಾಯವಾಣಿ ಸಂಖ್ಯೆ ಬಂದು ಒಂದು ಡಬಲ್ ಐದು ಎರಡು ಒಂದು ನಾಲ್ಕು. ಈ ನಂಬರಿಗೆ ಕಾಲ್ ಮಾಡಿದರೆ ಅವರು ಹೆಲ್ಪ್ ಮಾಡ್ತಾರೆ.
ಕೆ ನಾಗಪ್ಪ, ಕಾರ್ಮಿಕರ ನಾಯ ಸಹಾಯ ಹಸ್ತ ಯೋಜನೆ ಅಡಿಯಲ್ಲಿ ಈ ಬೀದಿ ಬ- ಬದಿ ವ್ಯಾಪಾರಸ್ಥರ ಇದು ಇದೊಂದು ಯೋಜನೆ ಬಂದಿದೆ. ಭಾಳ ಭಾಳ ಅನುಕೂಲ ಆಗಿದೆ. ಲಾಡು ತಂದಿದ್ದಾರೆ. ಇಪ್ಪತ್ತ್ಮೂರು ಸಂಘಟನೆಯ ಯೋಜನೆ ಅಡಿಯಲ್ಲಿ ಇದು ಗುರುತಿಸಿದ್ದಾರೆ. ಆಕ್ಸಿಡೆಂಟ್ ಆಗಿದ್ರೆ ಒಂದು ಲಕ್ಷ ರೂಪಾಯಿ ಪರಿಹಾರ ಕೊಡ್ತಾರೆ. ಕಾಲು ಮುರಿದ್ರೆ ಒಂದು ಲಕ್ಷ ರೂಪಾಯಿ ಕೊಡ್ತಾರೆ. ಆಸ್ಪತ್ರೆ ಸಂಪೂರ್ಣ ಐವತ್ತು ಸಾವಿರ ರೂಪಾಯಿ ಪರಿಹಾರ ಕೊಡ್ ಪರಿಹಾರ ಕೊಡ್ತಾರೆ. ಚೆನ್ನಾಗಿದೆ, ಇವತ್ತೇ ಮಾಡಿಸೋಣ. ಒಳ್ಳೆಯ ಅನುಕೂಲ ಆಗಿದೆ. ಸಂತೋಷ್ ಲಾಡ್ ಅವರು ಭಾರಿ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಧನ್ಯವಾದಗಳು.
ಒಟ್ಟಾರೆಯಾಗಿ ಕರ್ನಾಟಕ ಸರ್ಕಾರದ ಕಾರ್ಮಿಕ ಸಚಿವರು ಆದ ಸಂತೋಷ್ ಲಾಡ್ ಅವರ ಯೋಜನೆ ರಾಜ್ಯದ ಪ್ರತಿ ಪ್ರಾಮಾಣಿಕ ಕಾರ್ಮಿಕರಿಗೆ ಮುಟ್ಟುತ್ತಾ ಇರುವುದು ಅತ್ಯಂತ ಪ್ರಶಂಸನೀಯವಾದುದು. ಹಮಾಲರು, ಚಿಂದಿ ಆಯುವವರು, ಮನೆ ಕೆಲಸದವರು, ಟೈಲರ್, ಅಗಸರು, ಕ್ಷೌರಿಕರು, ಅಕ್ಕಸಾಲಿಕರು, ಕಮ್ಮಾರರು, ಕುಂಬಾರರು, ಬಟ್ಟೆ ಕಾರ್ಮಿಕರು, ಸ್ವತಂತ್ರ ಲೇಖನಕಾರರು, ಫೋಟೋಗ್ರಾಫರ್, ಗಿಗ್ ಕಾರ್ಮಿಕರು, ಖಾಸಗಿ ವಾಣಿಜ್ಯ ವಲಯದ ಸಾರಿಗೆ ಕಾರ್ಮಿಕರು ಸೇರಿ ಒಟ್ಟು ಇಪ್ಪತ್ತ್ ಮೂರು ವಲಯದವರಿಗೆ ಸ್ಮಾರ್ಟ್ ಕಾರ್ಡ್ ಲಭ್ಯವಾಗಲಿದೆ.